ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ, ನಾವಿವತ್ತು 10ನೇ ತರಗತಿಯ ಅಧ್ಯಾಯ 1 ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ 1.3 ಇವತ್ತು ನೋಡೋಣ. ಹಾಗೆ ಈ ಒಂದು ಚಟುವಟಿಕೆ 1.3ಕ್ಕೆ ಏನ್ ಬೇಕಾಗಿದ್ದಾವೆ ಸಾಮಗ್ರಿ ಆದಾಗ, ಮೊದಲನೇದಾಗಿ ನಮಗೆ ಸಲ್ಫರಿಕ್ ಆಮ್ಲ ಅಥವಾ ಸಲ್ಫರಿಕ್ ಆಮ್ಲ ಅಥವಾ ಹೈಡ್ರೋಕ್ಲೋರಿಕ್ ಆಮ್ಲ ಬೇಕಾಗುತ್ತೆ. ಸೊ ನಾನೀಗ ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ತಗೊಂಡಿದ್ದೀನಿ. ನಂತರ ಸತುವಿನ ಚೂರುಗಳು ಬೇಕಾಗುತ್ತೆ, ಸತುವಿನ ಚೂರು ತಗೊಂಡಿದ್ದೀನಿ. ಅನಂತರ ಆಮ್ಲವನ್ನ ತಗೊಳ್ಳೋದಕ್ಕೆ ನಾನು ಒಂದು ಟ್ಯೂಬ್ ಅನ್ನು ಕೂಡ ತಗೊಂಡಿದ್ದೀನಿ. ನಂತರ ಒಂದು ಕೋನಿಕಲ್ ಫ್ಲಾಸ್ಕ್ ಬೇಕಾಗುತ್ತೆ. ಮತ್ತು ಆ ಒಂದು ಕೋನಿಕಲ್ ಫ್ಲಾಸ್ಕ್ ಹಾಕೋದು ಮುಚ್ಚೋದಕ್ಕೆ ನಮಗೆ ಒಂದು ರಬ್ಬರ್ ಬಿರಡೆ, ಆ ಒಂದು ರಂಧ್ರವಿರೋ ರಬ್ಬರ್ ಬಿರಡೆ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಬೆಂಡ್ ಟ್ಯೂಬ್ ಅನ್ನು ಕೂಡ ಸೇರಿಸಿದ್ದೀನಿ. ಇದು ಬೆಂಡ್ ಟ್ಯೂಬ್ ಸೇರಿಸಿದ್ದೀನಿ. ಈ ಮುಚ್ಚಿದ್ದೀನಿ. ಹಾಗೆ ಈ ಒಂದು ಚಟುವಟಿಕೆ ಮಾಡ್ಬೇಕಂದ್ರೆ ಮುಂದೆ ನಾವೇನ್ ಮಾಡ್ಬೇಕಂದ್ರೆ, ಮೊದಲಿಗೆ ಈ ಒಂದು ಸತುವಿನ ಚೂರುಗಳನ್ನು ತಗೊಳ್ಬೇಕು. ಮೊದಲಿಗೆ ನಾನು ಸತುವಿನ ಚೂರುಗಳನ್ನು ತಗೊಳ್ತಿದ್ದೀನಿ. ಸತುವಿನ ಚೂರುಗಳು ಇವು. ಸತುವಿನ ಚೂರುಗಳನ್ನ ಕಾಣ್ತಾ ಇದೆ, ಇವು ಸತುವಿನ ಚೂರುಗಳು. ನಾನೀಗ ಸತುವಿನ ಚೂರುಗಳನ್ನು ತಗೊಳ್ತೀನಿ. ಸತುವಿನ ಚೂರುಗಳನ್ನ ಕಾನಿಕಲ್ ಫ್ಲಾಸ್ಕ್ ಅಲ್ಲಿ ಹಾಕ್ತಾ ಇದ್ದೀನಿ. ಕಾಣ್ತಾ ಇದೆ, ಕಾನಿಕಲ್ ಫ್ಲಾಸ್ಕ್ ಅಲ್ಲಿ ಸತುವಿನ ಚೂರುಗಳನ್ನ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದು ರಂಧ್ರ ಇರುವ ರಬ್ಬರ್ ಬಿಡಿಯೊಳಗೆ ನಾನು ಒಂದು ಬೆಂಡ್ ಟ್ಯೂಬ್ ಅನ್ನು ಕೂಡ ಹಾಕಿ ಮುಚ್ಚಬೇಕಾಗುತ್ತೆ. ಸೊ ಮುಚ್ಚೋದಕ್ಕೆ ಮುಂಚೆ ನಾವೇನ್ ಮಾಡ್ಬೇಕು, ಅದರಲ್ಲಿ ಆಮ್ಲವನ್ನ ಸೇರಿಸಬೇಕಾಗುತ್ತೆ. ಸೊ ಬಹಳ ಎಚ್ಚರಿಕೆಯಿಂದ ಆಮ್ಲವನ್ನ ಸೇರಿಸಬೇಕಾಗುತ್ತೆ, ಯಾಕಂದ್ರೆ ಇದು ಪ್ರಬಲವಾದ ಆಮ್ಲ ಆಗಿದೆ. ಕೈ ಮೇಲೆ ಬಿದ್ಬಿಟ್ಟು ಕೈ ಸುಟ್ಟೋಗುತ್ತೆ. ಅದರಿಂದ ನಾವು ಬಹಳ ಎಚ್ಚರಿಕೆಯಿಂದ ಈ ಒಂದು ಆಮ್ಲವನ್ನ ಅದರಲ್ಲಿ ಸೇರಿಸಬೇಕು. ಸೇರಿಸಿದ ನಂತರ ಈ ಬಿರಡೆಯಲ್ಲಿ ಅಥವಾ ಕಾನಿಕಲ್ ಫ್ಲಾಸ್ಕ್ ಅಲ್ಲಿ ಏನು ಬದಲಾವಣೆ ಆಗ್ತದೆ ನಾವು ಗಮನಿಸಬೇಕಾಗುತ್ತೆ. ಸೊ ಆಮ್ಲವನ್ನ ಬಹಳ ಹುಷಾರಾಗಿ ಹಾಕ್ಬೇಕಾಗುತ್ತೆ, ಬಹಳ ಎಚ್ಚರಿಕೆಯಿಂದ ತಗೋಬೇಕಾಗುತ್ತೆ. ನಿಧಾನವಾಗಿ ಹಾಕ್ತಾ ಇದ್ದೀನಿ ನಾನೀಗ. ಸೊ ಗಮನಿಸಿ, ಒಳಗಡೆ ಏನ್ ಬದಲಾವಣೆ ಆಗ್ತಾ ಇದೆ, ಏನು ಉತ್ಪತ್ತಿ ಆಗ್ತಾ ಇದೆ ಇಲ್ಲಿ? ಹೊಗೆ ಬರ್ತಾ ಇದೆ, ಹೌದಾ? ಹೊಗೆ ಬರ್ತಾ ಇದೆಯಾ? ಕಾಣ್ತಾ ಇದೆ, ಹೊಗೆ ಬರ್ತಾ ಇದೆ ಬೆಂಟು ಮೂಲಕ. ಇದು ಓಪನ್ ಮಾಡಿ ಕೂಡ ಗೊತ್ತಾಗುತ್ತೆ. ಇಲ್ಲಿ ಕೂಡ ಹೊಗೆ ಬರ್ತಾ ಇದೆ, ಹೌದಾ? ಅದ್ರ ಜೊತೆಗೆ ಇಲ್ಲಿ ಕೆಳಗಡೆ ಇದಾವಲ್ಲ ಸತುವಿನ ಚೂರುಗಳಿದಾವೆ. ಆ ಸತುವಿನ ಚೂರುಗಳಲ್ಲಿ ಕೂಡ ಏನ್ ಬಿಡುಗಡೆ ಆಗ್ತಾ ಇದೆ ಗಮನಿಸಿ. ಏನ್ ಬಿಡುಗಡೆ ಆಗ್ತಾ ಇಲ್ಲಿ? ಆ ಗುಳ್ಳೆಗಳು ಉತ್ಪತ್ತಿ ಆಗ್ತದೆ ನೋಡಿ, ಗಮನಿಸಿ. ಗುಳ್ಳೆಗಳು ಉತ್ಪತ್ತಿ ಆಗ್ತದೆ, ಅನಿಲ ಗುಳ್ಳೆಗಳು. ಅನಿಲ ಗುಳ್ಳೆಗಳಲ್ಲಿ ಅನಿಲ ಉತ್ಪತ್ತಿ ಆಗ್ತದೆ, ಅದು ಅನಿಲ ಹೊರ ಬರ್ತಾ ಇರುತ್ತೆ. ಮತ್ತೆ ಇದನ್ನ ಟಚ್ ಮಾಡಿದ್ರೆ, ಸ್ಪರ್ಶಿಸಿದ್ರೆ ಗೊತ್ತಾಗುತ್ತೆ. ಶೋಭಿತಪ್ಪ, ಟಚ್ ಮಾಡು, ಸ್ಪರ್ಶ ಮಾಡು, ಏನಿದೆ? ಬಿಸಿ ಇದೆ. ಹಾಗಾದ್ರೆ ರಾಸಾಯನಿಕ ಕ್ರಿಯೆ ನಡೆದಾಗ ಅನಿಲ ಬಿಡುಗಡೆ ಆಗುತ್ತೆ, ಗುಳ್ಳೆಗಳು ಉತ್ಪತ್ತಿ ಆಗ್ತವೆ, ಬಣ್ಣದಲ್ಲಿ ಬದಲಾವಣೆ ಆಯಿತು. ನೋಡಿ, ಮುಂಚೆ ಬಣ್ಣ ಇತ್ತು, ಈಗ ಕಪ್ಪಾಗಿದೆ, ಕಾಣ್ತಾ ಇದೆ, ಕಪ್ಪಾಗಿದೆ. ಅದ್ರ ಜೊತೆಗೆ ಇಲ್ಲಿ ತಾಪ ಕೂಡ ಬಿಡುಗಡೆ ಆಗುತ್ತೆ, ತಾಪದ ಬದಲಾವಣೆ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ರಾಸಾಯನಿಕ ಕ್ರಿಯೆ ಅಂತಂದಾಗ, ಆ ರಾಸಾಯನಿಕ ಕ್ರಿಯೆ ನಡೆದಾಗ ಪ್ರಮುಖವಾಗಿ ನಾವು ಸ್ಥಿತಿ ಬದಲಾವಣೆ ನೋಡ್ಬೋದು, ಬಣ್ಣದಲ್ಲಿ ಬದಲಾವಣೆ ನೋಡ್ಬೋದು, ತಾಪದಲ್ಲಿ ಬದಲಾವಣೆ ನೋಡ್ಬೋದು, ಅನಿಲದ ಒಂದು ಬಿಡುಗಡೆಯನ್ನ ನಾವು ನೋಡ್ಬೋದು. ಹಾಗಾಗಿ ಈ ಮೂರು ಚಟುವಟಿಕೆಗಳ ಮೂಲಕ ನಾವು ಏನ್ ತಿಳ್ಕೊಳ್ಬೋದು? ರಾಸಾಯನಿಕ ಕ್ರಿಯೆ ನಡಿಬೇಕಂದ್ರೆ ಅಲ್ಲಿ ಪ್ರಮುಖ ನಾಲ್ಕು ಗುಣಲಕ್ಷಣ ಹೊಂದಬೇಕು, ತೋರಿಸ್ಬೇಕಂತ ನಮಗೆ ಈ ಚಟುವಟಿಕೆ ಮೂಲಕ ಗೊತ್ತಾಗುತ್ತೆ. ಓಕೆನಾ? ಧನ್ಯವಾದಗಳು.